ಯಾದಕ್ಕ ಸಮುದ್ರ ಅಳತೆ ಮಾಡ್ತಾನಂತಾನ. ನನಗೆ ನಿಜವಾಗ್ಲೂ ಅಮೇಜಿಂಗ್ ಅನಿಸಿದ್ದದ. ನಿಮಗೇನು ಅನಿಸುತ್ತೆ ಯಾರಿಗೆ ಗೊತ್ತದ? ಹಾ, ಅಲ್ಲ, ಸಮುದ್ರಕ್ಕೆ ಹೋಗಿ ಅದನ್ನ ಅಳತೆ ಮಾಡ್ತೀನಿ ಹಗ್ಗ ತರೋ ಹೋಗಂತಂದ್ರೆ ಸಾಮಾನ್ಯ ಕೆಲಸ ಏನಪ್ಪಾ? ಅದೇನು ಬಾವೆ ಒಂದು 10 ಫೂಟ 20 ಫೂಟ. ಅವನ ಕನಸು ಎಂಥದ್ದಿತ್ತು ನೋಡ ಆ ಮನುಷ್ಯಂದ. ಆ ಫಿಲಮ್ದು ಕತೆ ಅದ್ರ ಥೀಮ್ ಏನಾದ್ರೂ ಹಾಳಾಗಿ ಹೋಗ್ಲಿ, ಬಟ್ ಆ ಸಾಧಿಸ್ತೀನಿ ಅಂತ ಒಂದು ಹೋಗ್ತಾನಲ್ಲ ಆ ಮನುಷ್ಯನ್ ಯಾವತ್ತೂ ಕೂಡ ಜಗತ್ತು ಮರೆಯಂಗಿಲ್ಲ. ಅವ್ರು ಹೇಳ್ತಾರ, ಒಂದು ಘನತತ್ವವನ್ನು ನೀನು ದಿನ ರಾತ್ರಿ ಅದನ್ನೇ ಕೊರಿಬೇಕು, ನಾನೇನೋ ಮಾಡಬೇಕು, ನಾನೇನೋ ಮಾಡಬೇಕು ಅಂತೇಳಿ. ನಮ್ಮ ಅಷ್ಟು ಕಷ್ಟವನ್ನೆಲ್ಲ ಅದ್ರ ಮೇಲೆ ಹಾಕಿ ಜಪೋ ಅನ್ಬೇಕು. ಇದು ಹನುಮಂತನ ಉಪದೇಶ ಅಂತ ಹೇಳ್ತಾರ. ಏನ್ ಹನುಮಂತನ ಉಪದೇಶ? ಹನುಮಂತ ಎಂತೆಂತ ಕಷ್ಟ ಬರ್ತಾ ಗೊತ್ತಾ? ಸೀತೆ ಮತ್ತು ರಾಮನನ್ನ ಕೂಡಿಸ್ಲಿಕ್ಕೆ ಅವ್ನ್ ಒಂದೇ ಒಂದು ಆಸೆ, ಮಹತ್ವಾಕಾಂಕ್ಷೆ, ಅದೇ ಗುರಿ, ಅದೇ ಜೀವನ. ಏನು? ಅವರಿಬ್ಬರನ್ನು ಒಂದು ಮಾಡಿಸ್ಬೇಕು ಅಷ್ಟೇ, ಅದು ಏನಾದ್ರೂ ಆಗಲಿ. ಅದರೊಳಗೆ ಅವರು ಯಶಸ್ವಿ ಆಗ್ತಾನ ಹನುಮಂತ. ಹಾಗೆ ನಮ್ಮ ಬದುಕು ಕೂಡ ಅಷ್ಟೇ, ಯಾವುದೂ ಕೂಡ ಸರಳವಾಗಿ ಬರಂಗಿಲ್ಲ. ಯಾರೂ ನಿಮ್ಗೆ ತಟ್ಟೆ ತುಂಬಿ ಎತ್ತಿ ಕೊಡಂಗಿಲ್ಲ, ಜಗತ್ತು ಕೊಡಂಗಿಲ್ಲ, ನೀನೇ ಪಡ್ಕೊಳ್ಬೇಕು ಅದನ್ನ. ಅದಕ್ಕೆ ವಿವೇಕಾನಂದ ಹೇಳ್ತಿದ್ರು, ಜೀವನ ಅಂದ್ರೆ ಏನಂತ ಕೇಳಿದಾಗ ಹೋರಾಟ, ಮತ್ರಿ ಹೋರಾಟ, ಮತ್ರಿ ಹೋರಾಟ, ಹೋರಾಟ, ಹೋರಾಟ. ಹೊಟ್ಟೆಗಿದ್ದಾಗ ಹೋರಾಟ ಮಾಡ್ತೀವಿ, ಹೊರಗೆ ಬರುವಾಗ ಹೋರಾಟ ಮಾಡ್ತೀವಿ, ಬಂದ ನಂತರ ಹೋರಾಟ ಮಾಡ್ತೀವಿ, ಸಾಯಿ ತನಕ ಹೋರಾಟ, ಸಾಯುವಾಗ ಹೋರಾಟನೇ ನಮ್ಮ ಬದುಕೆಲ್ಲ. ಅದನ್ನ ಬಿಟ್ರೆ ಏನ್ರ ಐತೆ ನೋಡ್ಬೇಕಾ ನೋಡೋಣ. ಕಾಲೇಜ್ ಬರಾಕ್ ಒದ್ದಾಡ್ತೀರಾ, ಓದ್ಲಿಕ್ಕೆ ಒದ್ದಾಡ್ತೀರಾ, ಮಾರ್ಕ್ಸ್ ತಗೋಲಿಕ್ಕೆ ಒದ್ದಾಡ್ತೀರಾ, ಇಲ್ಲಿ ಟೀಚರ್ಸ್ ಖುಷಿ ಪಡಿಸ್ಲಿಕ್ಕೆ ಹೋರಾಡ್ತೀರಾ, ಮನೆಯವ್ರು ಖುಷಿ ಪಡಿಸ್ಲಿಕ್ಕೆ ಹೋರಾಡ್ತೀರಾ. ಲೈಫ್ ಅಂದ್ರೆ ಏನು? ಹೋರಾಟ ಮಾಡ್ರಿ. ನೀವ್ ಏನ್ ಮಾಡ್ತೀರೋ ನಾನು ಅದ್ರ ಬಗ್ಗೆ ಏನ್ ಕ್ವಶನ್ಸ್ ಇಲ್ಲ ನನಗೆ. ನಾನು ಹೇಳಿದಂತ ನೀವು ಯಾರೋ ಏನೋ ಬಿಡ್ತೀರಿ ಅಂತ ನೆವರ್, ಭ್ರಮೆ, ಅದು ಇಂಪಾಸಿಬಲ್. ನನಗೆ ಗೊತ್ತದ. ನಾನು ಏನೋ ಒಂದು ಹೇಳಿದ ತಕ್ಷಣ ಹೇ ಬಿಟ್ಟೆ ಸರ್ ಇವತ್ತು ಕೈ ತಕೊಂಡೆ, ಇಲ್ಲ, ನಿಮಗೆಲ್ಲ ತಲೆಗೆ ಬಡಿಯಾಬೇಕು, ತಲೆಗೆ ಬಡದಾಗಲ ಅರಿವಾಗುತ್ತೆ.